ಐದು ವರ್ಷ ನಾನೇ ಸಿಎಂ ಆಗಿರ್ತೀನಿ ಎಂಬ ಸಿದ್ದರಾಮಯ್ಯನವರ ಹೇಳಿಕೆ ವಿಚಾರಕ್ಕೂ ಡಿಸಿಎಂ ಪ್ರತಿಕ್ರಿಯೆ ಕೊಟ್ಟರು. ಸಿಎಂಗೆ ನಾನು ಶುಭಾಶಯ ಹೇಳ್ತೀನಿ, I wish him all the best ಅಂತೇಳಿ ಡಿಸಿಎಂ DK Shivakumar ಅವರು ವಿಶ್ ಮಾಡಿದ್ದಾರೆ. ನಾನೇ ಸಿಎಂ ಆಗಿ ಮುಂದುವರಿತೀನಿ ಅಂತ DK Shivakumar ಅವರು ಸಿದ್ದರಾಮಯ್ಯನವರು ಹೇಳಿರುವಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ DK Shivakumar ಅವರು ಈಗ ವಿಶ್ ಮಾಡಿದ್ದಾರೆ ಸಿದ್ದರಾಮಯ್ಯನವರಿಗೆ.
All meetings are going on last two and a half years. There is nothing new. Let they do, let they make more meetings. I am not aware of the dinner. Dinner is going on. They wanted to make a new P C C president. There are four, five deputy C Ms. All meetings are going on last two and a half years. There is nothing new. Let they do, let they make more meetings. I am not aware of the dinner. Dinner is going on. They wanted to make a new P C C president. There are four, five deputy C Ms. All meetings are going on last two and a half years. There is nothing new. Let they do, let they make more meetings. I am not aware.
ಹೈಕಮಾಂಡ್ನವರು ತೀರ್ಮಾನ ಮಾಡೋದು, ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ, ಸರ್ಕಾರ ರಚನೆ ಮಾಡಿ ಪುನರ್ ರೀಸಫಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು? ಹೈಕಮಾಂಡ್. ಹೈಕಮಾಂಡ್ನವ್ರು ಮಾತಾಡಿದಾರ? ಹಾಂ, ಏನು ಮಾಡೋಕ್ಕಾಗಲ್ಲ. ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು, ಈಗಲೂ ಹೋಗಿರ್ಬೇಕು, ಈಗಲೂ ಹೋಗಿದ್ದಾರೆ.
ಅಲ್ಲ ಸರ್, ಈಗ sir sir ಈಗ
DK Suresh ಹೇಳ್ತಾ ಇದ್ರಲ್ಲ ಸರ್ ಈ ಟೈಮಲ್ಲಿ,
ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು, DK Shivakumar ಕೇಳಬೇಕು, ಎಲ್ಲರೂ ಕೇಳಬೇಕು.
ಅಲ್ಲ, DK Suresh ಹೇಳ್ತಾ
ಸರ್, ನೀವು ಖರ್ಗೆ ಅವ್ರ ಭೇಟಿ
ಈಗ ಸರ್ ಈಗ
ಇದ್ರಲ್ಲ ಸರ್,
ಸರ್
ಸರ್
ಮಾತಿಗೆ ತಪ್ಪಲ್ಲ
ಸರ್ ನೀವು ಖರ್ಗೆ ಅವ್ರನ್ನ
ಆ
ಸಿದ್ದರಾಮಯ್ಯನವರು ಅಂತೇಳಿ.
ಭೇಟಿ ಸಭೆ ಕೇಳಿದ್ದೀರಾ ಸರ್?
DK Suresh ಅವರು ಮಾತಿಗೆ ತಪ್ಪಲ್ಲ ಸಿದ್ದರಾಮಯ್ಯನವರು, ಕೊಟ್ಟ ಮಾತಂತ ನಡ್ಕೊಳ್ತಾರೆ.
ಹೌದು, ಈಗಲೂ ಈಗಲೂ ಮಾತು ತಪ್ಪಲ್ಲ. ನಾನು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ.
ಸರ್ ಈಗ ಡಿ ಕೆ
ಅಲ್ಲ, ಅಧಿಕಾರ
ಸರ್,
ಅವ್ರು ಆ ಮಾತು ಹೇಳ್ತಾ ಇಲ್ಲ,
ಹಸ್ತಾಂತರ ವಿಚಾರದಲ್ಲಿ ಅಧಿಕಾರ
ಅಧಿಕಾರ ಹಸ್ತ
ಅವ್ರು ಹೇಳ್ತಾ ಇರೋದು ಆ ಮಾತಲ್ಲ,
ವಿಚಾರದಲ್ಲಿ ಸರ್ ಹೇಳ್ತಾ ಇರ್ತಾರೆ ಅವರು
ಅಧಿಕಾರದ ಹಸ್ತಾಂತರ
ಇನ್ಯಾವ ಮಾತು?
ಅವ್ರು ಹೇಳ್ತಿರುವಂತದ್ದು ಬೇರೆ ಮಾತು, ಅಧಿಕಾರದ ಹಸ್ತಾಂತರ ಮಾತಾಡ್ತಾರೆ.
ಅಧಿಕಾರದ ವಿಚಾರದಲ್ಲಿ.
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದು ಮಾಡಬೇಕು.
ಇನ್ ಎರಡು ಬಜೆಟ್ ಮಾಡ್ತೀರಾ ಸರ್?
ಹೌದು.
ಇನ್ ಎರಡು ಬಜೆಟ್ ಇದೆ.
ಯಾವುದು? ನೀನು ಯಾಕೆ ಅದನ್ನು ಕೇಳ್ತಾ ಇದೀಯ?
ಅಲ್ಲಲ್ಲ, ಎಲ್ಲ ನೀವೇ ತಾನೇ ಮೊನ್ನೆ ಹೇಳಿದ್ರಿ ನಾನು ಬಜೆಟ್ ಮಾಡ್ತೀನಿ ಅಂತ.
ಅಲ್ಲ ಸರ್, ನೀವೇ ಹೇಳಿದ್ರಲ್ಲ ಸರ್, ನೀವು ಒನ್
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಎಸ್, ಓಕೆ.
ಸರ್ ಒಂದ್ ಕಡೆ ಸರ್
ಸರ್ ಖರ್ಗೆ ಅವ್ರ ಭೇಟಿ ಮಾಡ್ತೀರಾ ಸರ್? ಸರ್, ನೀವು ಖರ್ಗೆ ಅವ್ರನ್ನ ಭೇಟಿಗೆ ಅವಕಾಶ ಕೇಳಿದ್ದೀರಾ ಸರ್?
ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ.
ಯಾರು?
ನೀವು ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೇಳಿದ್ದೀರಾ
ಖರ್ಗೆ ಅವರೇ ಬೆಂಗಳೂರು ಬೆಂಗಳೂರು ಬರ್ತಾ ಇದ್ದಾರೆ, ಇವತ್ತು ಬೆಂಗಳೂರು ಬರ್ತಾ ಇದ್ದಾರೆ.
ನೀವು?
ಬಂದಾಗ ನಾಳೆ ಭೇಟಿ ಮಾಡ್ತೀನಿ.
ಸರ್ ಈಗ
ಹೈಕಮಾಂಡ್ನವರು ಹೇಳಿದಾರ? ಆ ಅವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು ನಾವು.
ಅಲ್ಲ, ಪ್ರಶ್ನೆ ಅದಲ್ಲ ಸರ್, ಶಾಸಕರುಗಳು ಏನಕ್ಕೆ
ಅಲ್ಲ, ಶಾಸಕರು ಹೇಳಿದ್ರೆ ಗೊಂದಲ ಆಗುತ್ತೆ ಅಂತ.
ಆ
ಶಾಸಕರುಗಳು ಹೇಳಿ ಸರ್, ಶಾಸಕರುಗಳು ಒಂದೊಂದು ಮಾತು ಹೇಳಿದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಸರ್.
ಮಾತಾಡ್ತಾ ಇದ್ದಾರೆ ಅಂತ ಸರ್.
ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗಬೇಕು.
ಆ ತೀರ್ಮಾನ ಆಗತ್ತಾ ಸರ್ ಅದು?
ಶಾಸಕರು ಭದ್ರ ಆಗಬೇಕು, ಮಂತ್ರಿಗಳು ಭದ್ರ ಆಗಬೇಕು, ನಾನು ಭದ್ರ ಆಗಬೇಕು, ಡೆಪ್ಟಿ ಚೀಫ್ ಮಿನಿಸ್ಟರ್ ಭದ್ರ.
ಅಲ್ಲ, ಆದಷ್ಟು ಈಗ ಮಾಡಿ ಅಂತ.
ನಾನು ಈಗ ಹೈಕಮಾಂಡ್ನವರು ತೀರ್ಮಾನ ಮಾಡೋದು.
Four, five deputy C Ms. All meetings are going on last two and a half years. There is nothing new. Let they do, Let they make four meetings. I am not aware of the dinner. Dinner is going on. They wanted to make a new P C C president, there are four, five deputy C Ms. All meetings are going on last two and a half years. It is nothing new. Let they do, let they make four meetings.
Details ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಒಂದ್ ಕಡೆ ನೋಡಿದ್ರೆ ಸಿದ್ದರಾಮಯ್ಯನವರು ನಾನೇ ಸಿಎಂ ಆಗಿ ಕಂಟಿನ್ಯೂ ಆಗ್ತೀನಿ ಅಂತಾರೆ, ಮತ್ತೊಂದ್ ಕಡೆ D C M D K Shivakumar ಅವರಿಗೆ ವಿಶ್ ಮಾಡ್ತಿದ್ದಾರೆ, ಓಕೆ ಆಲ್ the best ಅವರಿಗೆ ಅಂತೇಳಿ. ಏನ್ ನಡೀತಾ ಇದೆ ಕಾಂಗ್ರೆಸ್ ವಲಯದಲ್ಲಿ? ಅಧಿಕಾರ ಬದಲಾವಣೆ ಆಗುತ್ತಾ ಆಗಲ್ವಾ? ಹೈಕಮಾಂಡ್ ಏನ್ ಹೇಳುತ್ತೆ? ಓಕೆ ನೋಡಿ, ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ, ಯಾಕೆಂದ್ರೆ ಡಿ ಕೆ ಸುರೇಶ್ ಅವರು ಒಂದು ಹೇಳಿಕೆ ಕೊಟ್ಟಿದ್ರು, ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದಾರೆ, ಕೊಟ್ಟ ಮಾತಿನಂತೆಯೇ ನಡ್ಕೊಂಡಿದ್ದಾರೆ, ಈಗಲೂ ಕೂಡ ಅದೇ ರೀತಿ ಇದ್ದಾರೆ, ಮುಂದೆನೂ ಹಾಗೆ ಇರ್ತಾರೆ ಅಂತ. ಅದಕ್ಕೆ ಸಂಬಂಧಪಟ್ಟಂತೆಯೇ ಮಾಧ್ಯಮದವ್ರು ಕೇಳಿದಂತ ಪ್ರಶ್ನೆಗಳಿಗೆ ಸಿದ್ದರಾಮಯ್ಯನವ್ರು ಹೇಳಿದ್ದು ಹೌದು, ನಾನೆಲ್ಲ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಗೊಳಿಸಿದ್ದೀನಿ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೀನಿ ಅಂತ. ಬಟ್ ಅಲ್ಲಿ ಡಿ ಕೆ ಸುರೇಶ್ ಅವ್ರು ಹೇಳಿದ್ದೇ ಬೇರೆ, ಅಧಿಕಾರ ಹಂಚಿಕೆ ಸಂಬಂಧಪಟ್ಟಂತೆ ಅವ್ರು ಮಾತನಾಡಿದ್ದು. ಮತ್ತೊಂದ್ ಕಡೆ ಸಿಎಂ ಆಗಿ ನಾನೇ ಕಂಟಿನ್ಯೂ ಆಗ್ತೀನಿ ಅಂತ ಕೂಡ ಸಿದ್ದರಾಮಯ್ಯನವ್ರು ಹೇಳಿರೋದು. ಇದಕ್ಕೆ ನೀವೇನಂತೀರಾ ಅಂದಾಗ ಡಿ ಕೆ ಶಿವಕುಮಾರ್ ಅವರು I wish him all the best ಅಂತೇಳಿ ವಿಶ್ ಮಾಡಿದ್ದಾರೆ. ನಿಜಕ್ಕೂ ಕೂಡ ಅಧಿಕಾರ ಬದಲಾವಣೆ ಆಗುತ್ತಾ? ಡಿ ಕೆ ಶಿವಕುಮಾರ್ ಅಂತೂ ಕೂಡ ಅವರ ಬೆಂಬಲಿಗರಿಗಾಗಲೇ ದೆಹಲಿಗೆ ಹೋಗಿದ್ದಾರೆ. ಕಾರಣ ನೀವು ನಮ್ಮಣ್ಣನ್ನ ಸಿಎಂ ಮಾಡಬೇಕು ಅಂತ. ಆಗಾಗ ಇಂಥ ಕಸರತ್ತುಗಳು ಆಗ್ತಾನೆ ಇರುತ್ತೆ. ಬಟ್ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದಕ್ಕೆ ಹೈಕಮಾಂಡ್ಗೆ ಕಾರಣ ಇಲ್ಲ ಒಂದ್ ಕಡೆ. ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಶಾಸಕರ ಬೆಂಬಲ ಅಂತ ಬಂದಾಗ ನೂರ ನಲವತ್ತು ಶಾಸಕರಲ್ಲಿ ಅವರಿಗೆ ಎಷ್ಟು ಬೆಂಬಲ ಇದೆ ಅದು ಕೂಡ ಪ್ರಮುಖವಾಗುತ್ತೆ, ಪ್ರಾಮುಖ್ಯತೆ ಪಡ್ಕೊಳ್ಳುವಂಥ ಪಾಯಿಂಟೇ ಅದು. ಅವೆಲ್ಲವೂ ಕೂಡ ಲೆಕ್ಕಾಚಾರ ಹೈಕಮಾಂಡ್ ಮಾಡುತ್ತೆ. ಒಟ್ನಲ್ಲಿ ರಾಜ್ಯದಲ್ಲಿ ಆಗ್ತಾ ಇರುವಂಥ ಹೇಳಿಕೆ ಕೊಡ್ತಿರೋದಿರ್ಬೋದು, ಆಗ್ತಿರುವಂಥ ಬದಲಾವಣೆಗಳಿರ್ಬೋದು, ನೀವು ಗಮನಿಸ್ತಾ ಇದ್ದೀರಿ. ಅಧಿಕಾರ ಹಂಚಿಕೆ ಅನ್ನುವಂಥ ಆ ಒಪ್ಪಂದ ಏನಿದೆ.